ಭಾರತೀಯ ಜನತಾ ಪಕ್ಷ ಇಳಕಲ್ ನಗರ ಮಂಡಲದ ವತಿಯಿಂದ ನಗರದ ಡಿವಿಜನ್ ನಂಬರ್ 15ರಲ್ಲಿ ತಾಯಿ ಬನಶಂಕರಿ ಆಶೀರ್ವಾದದೊಂದಿಗೆ ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ದೊಡ್ಡನಗೌಡರು ಪಾಟೀಲ್, ಅಧ್ಯಕ್ಷರಾದ ಅರವಿಂದ್ ಮಂಗಳೂರು, ನಗರಸಭೆಯ ಮಾಜಿ ಅಧ್ಯಕ್ಷರಾದ ಮಂಜುನಾಥ್ ಶೆಟ್ಟರ್, ನಗರಸಭೆ ಸದಸ್ಯರಾದ ಸುಗರೇಶ್ ನಾಗಲೋಟಿ, ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಶ್ರೀ ಉಮೇಶ್ ಶೆರೂರ್, ಬಿಜೆಪಿ ಪಕ್ಷದ ಮುಖಂಡರು, ಪಕ್ಷದ ಕಾರ್ಯಕರ್ತರೊಂದಿಗೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳಾದ ಪಿಸಿ ಗದ್ದಿಗೌಡರ ಪರ ಮನೆ ಮನೆಗೆ ತೆರಳಿ ಬಿರುಸಿನ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
अब की बार, फिर एक बार, फिर एक बार, जय श्री राम,
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
भारत माता की, भारत माता की,
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ದೊಡ್ಡನಗೌಡ ಜಿ ಪಾಟೀಲ್ರಿಗೆ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಪಕ್ಷಕ್ಕೆ, ಮೋದಿ ಅವರಿಗೆ, ಮೋದಿ ಅವರಿಗೆ.